ಹಟ್ಟಿ ಚಿನ್ನದ ಗಣಿ ಕಂಪನಿ, ಕರ್ನಾಟಕ ಸರ್ಕಾರ ಅಧೀನ ಉದ್ದಿಮೆ. ಹುದ್ದೆ ಹೆಸರು ಸೆಕ್ಯೂರಿಟಿ ಗಾರ್ಡ್, 24 ಹುದ್ದೆಗಳು. ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ. ಸಹಾಯಕ ಫೋರ್ಮ್ಯಾನ್ ಮೆಕ್ಯಾನಿಕಲ್ 19 ಹುದ್ದೆಗಳು. ವಿದ್ಯಾರ್ಹತೆ ಡಿಪ್ಲೊಮಾ ಮೆಕ್ಯಾನಿಕಲ್. ಐಟಿಐ ಫಿಟ್ಟರ್ ದರ್ಜೆ 2, ಗಣಿ ವಿಭಾಗ 54 ಹುದ್ದೆಗಳು. ವಿದ್ಯಾರ್ಹತೆ ಐಟಿಐ ಫಿಟ್ಟರ್. ಐಟಿಐ ಫಿಟ್ಟರ್ ದರ್ಜೆ 2, ಲೋಹ ವಿಭಾಗ 17 ಹುದ್ದೆಗಳು. ವಿದ್ಯಾರ್ಹತೆ ಐಟಿಐ ಫಿಟ್ಟರ್. ಸಹಾಯಕ ಫೋರ್ಮ್ಯಾನ್ ಗಣಿ 16 ಹುದ್ದೆಗಳು. ವಿದ್ಯಾರ್ಹತೆ ಡಿಪ್ಲೊಮಾ ಮೈನಿಂಗ್. ಸಹಾಯಕ ಫೋರ್ಮ್ಯಾನ್ ಲೋಹಶಾಸ್ತ್ರ ಏಳು ಹುದ್ದೆಗಳು. ವಿದ್ಯಾರ್ಹತೆ ಡಿಪ್ಲೊಮಾ ಮೆಟಲರ್ಜಿ. ಲ್ಯಾಬ್ ಸಹಾಯಕ ಒಂದು ಹುದ್ದೆಗಳು. ವಿದ್ಯಾರ್ಹತೆ ಬಿಎಸ್ಸಿ ರಸಾಯನಶಾಸ್ತ್ರ. ಸಹಾಯಕ ಫೋರ್ಮ್ಯಾನ್ ಭೂಗರ್ಭಶಾಸ್ತ್ರ ಮೂರು ಹುದ್ದೆಗಳು. ವಿದ್ಯಾರ್ಹತೆ ಬಿಎಸ್ಸಿ ಭೂಗರ್ಭಶಾಸ್ತ್ರ. ಸಹಾಯಕ ಫೋರ್ಮ್ಯಾನ್ ಡೈಮಂಡ್ ಡ್ರಿಲ್ಲಿಂಗ್ ಎರಡು ಹುದ್ದೆಗಳು. ವಿದ್ಯಾರ್ಹತೆ diploma drilling technology. ITI electrical ದರ್ಜೆ 2, ತಾಂತ್ರಿಕ ವಿಭಾಗ ನಾಲ್ಕು ಹುದ್ದೆಗಳು. ವಿದ್ಯಾರ್ಹತೆ ಐಟಿಐ ಎಲೆಕ್ಟ್ರಿಕಲ್. ಸಹಾಯಕ ಫೋರ್ಮ್ಯಾನ್ ಸಿವಿಲ್ ಒಂದು ಹುದ್ದೆಗಳು. ವಿದ್ಯಾರ್ಹತೆ ಡಿಪ್ಲೊಮಾ ಸಿವಿಲ್. ಸಹಾಯಕ ಫೋರ್ಮ್ಯಾನ್ ಎಲೆಕ್ಟ್ರಿಕಲ್ ಒಂದು ಹುದ್ದೆಗಳು. ವಿದ್ಯಾರ್ಹತೆ ಡಿಪ್ಲೊಮಾ ಎಲೆಕ್ಟ್ರಿಕಲ್. ಭದ್ರತಾ ನಿರೀಕ್ಷಕರು ಆರು ಹುದ್ದೆಗಳು. ವಿದ್ಯಾರ್ಹತೆ ಯಾವುದೇ ಪದವಿ. ಐಟಿಐ ಫಿಟ್ಟರ್ ಭೂ ಅನ್ವೇಷಣೆ ವಿಭಾಗ ಎರಡು ಹುದ್ದೆಗಳು. ವಿದ್ಯಾರ್ಹತೆ ಐಟಿಐ ಫಿಟ್ಟರ್. ವಯಸ್ಸಿನ ಮಿತಿ ಸಾಮಾನ್ಯ ವರ್ಗ 18ರಿಂದ 35 ವರ್ಷ. ಅರ್ಜಿ ಶುಲ್ಕ ಸಾಮಾನ್ಯ ವರ್ಗ ಅಭ್ಯರ್ಥಿಗಳಿಗೆ ರೂಪಾಯಿ 600, 2A, 2B, 3A, 3B ಅಭ್ಯರ್ಥಿಗಳಿಗೆ ರೂಪಾಯಿ 300. ಎಸ್ಸಿ, ಎಸ್ಟಿ, ಅಂಗವಿಕಲ, ಮಾಜಿ ಸೈನಿಕ ರೂಪಾಯಿ 100. ನೇಮಕಾತಿ ವಿಧಾನ: ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಅರ್ಹ ಅಭ್ಯರ್ಥಿಗಳಿಗೆ ದೈಹಿಕ ಪರೀಕ್ಷೆ ನಡೆಸಿ ನೇಮಕಾತಿ ಮಾಡಲಾಗುವುದು. ಪ್ರಮುಖ ದಿನಾಂಕಗಳು: ಆನ್ಲೈನ್ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 31-5-2024. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 15-6-2024. ಅರ್ಜಿ ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ 15-6-2024. ಅರ್ಜಿ ಸಲ್ಲಿಸುವ ವಿಧಾನ: ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸುವ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗಿದೆ. ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.